ಮೇಡಮ್, ಹೇಳಿ ಮೇಡಮ್, ಏನು ಪೆಟ್ರೋಲ್ ಮತ್ತು ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಮತ್ತು ಎಲ್ಲೋ ಒಂದು ಕಡೆ ಗಂಡು ಮಕ್ಕಳು ಅವರು ಕೂಡ ಎಣ್ಣೆ ರೇಟ್ ಕೂಡ ಜಾಸ್ತಿ ಮಾಡಿ ಅದನ್ನ ಹೆಣ್ಮಕ್ಳು ಕೊಡ್ತಾ ಇದ್ದಾರೆ. ಸೊ ನೀವೇ ಫ್ರೀ ತೊಗೊತಾ ಇದ್ದೀರಾ? ಬಸ್ಸಲ್ಲಿ ಫ್ರೀಯಾಗೆಲ್ಲ ಓಡಾಡ್ತಾ ಇದ್ದೀರಾ ನೀವು? ಏನು ಹೇಳ್ತೀರಾ ಇದ್ರ ಬಗ್ಗೆ?
ಇವತ್ತು ಎಲ್ಲ ರಾಜ್ಯದ ಎಲ್ಲ ಪ್ರಜೆಗಳ ಪರವಾಗಿ ನಾವುಗಳು ಮಾತಾಡ್ತಾ ಇದ್ದೀವಿ ಅನ್ನೋದ್ರಲ್ಲಿ ಅತಿಶಯೋಕ್ತಿ ಏನೂ ಇಲ್ಲ. ಇವತ್ತು ಒಂದು ವರ್ಷ ತುಂಬಿದ ಸರ್ಕಾರ ನಾವು ಫ್ರೀ ಬೀಸ್ನ ಕೊಡ್ತೀವಿ, ಅದು ಅಸಂವಿಧಾನಿಕವಾಗಿ ಕೊಟ್ಟಿರುವಂಥ ಆಶ್ವಾಸನೆಗಳು. ಅದನ್ನು ಎಷ್ಟೋ ಜನ ನಂಬಿ ಇವತ್ತು ಎಲೆಕ್ಷನಲ್ಲಿ ಓಟ್ ಹಾಕ್ಬಿಟ್ಟು ಕಾಂಗ್ರೆಸ್ ಸರ್ಕಾರನ ಬಂದು ಇಲ್ಲಿ ಕೂರಿಸ್ತು. ಕೂರಿಸಿದ ಮೇಲೆ ಅವ್ರು ಮಾಡ್ತಕ್ಕಂಥ ಕೆಲಸಗಳ ಬಗ್ಗೆ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಯಾರು ಕಣ್ಮುಚ್ಕೊಂಡು ಕೂತಿಲ್ಲ, ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ. ನಾವು ಇವತ್ತು ಇಲ್ಲಿ ಮಾತಾಡ್ತಿರ್ಬೋದು, ಸಾಂವಿಧಾನಿಕವಾಗಿ ನಾವು ಇಲ್ಲಿ ಕುತ್ಕೊಂಡು ಇವತ್ತು ಧರಣಿಯನ್ನ ಮಾಡಿರ್ಬೋದು. ಆದ್ರೆ ಮಾಡಕ್ಕೆ ಇಲ್ಲಿಗೆ ಬರ್ದೇ ಇರೋಂಥವ್ರು ಸಹ ಅದರಲ್ಲಿ ವೃದ್ಧರು ಇರ್ಬೋದು, ಯುವಕರು ಇರ್ಬೋದು, ಪ್ರತಿ ಒಂದು ಸ್ಟೇಜಲ್ಲಿ ಇರೋವಂಥವ್ರು ಇದನ್ನ ನೋಡ್ತಾ ಅಬ್ಸರ್ವ್ ಮಾಡ್ತಾ ಬರ್ತಾ ಇದ್ದಾರೆ. ಯಾವುದು ಅವರು ಆಶ್ವಾಸನೆ ಕೊಟ್ಟಿದ್ರು ಅದನ್ನ ಸರಿಯಾಗಿ ಸಮರ್ಪಕವಾಗಿ ನಡ್ಸ್ಕೋತಾ ಇಲ್ಲ. ಅದಾದ್ಮೇಲೆ ಇವತ್ತಿನ ಅಜೆಂಡಾ ಇದ್ದಕ್ಕಿದ್ದ ಹಾಗೆ ಯಾವುದೇ ತರ ಏನು ಡೈರೆಕ್ಷನ್ ಕೊಡದೆ ಇವರ ಬಾಯಿಂದನೇ ಈ ತರ ನಾವು ಇದನ್ನ ನಾವು ಕಡಿಮೆ ಮಾಡ್ತೀವಿ, ಅದನ್ನ ರಸಗೊಬ್ಬರದ್ದು ಇದನ್ನ ಕಡಿಮೆ ಮಾಡ್ತೀವಿ, ಪ್ರತಿಯೊಂದ್ರಲ್ಲೂ ನಾವು ಕಡಿಮೆ ಮಾಡ್ತೀವಿ ಅಂತ ಕಣ್ಣಿಗೆ ಮಣ್ಣೆಚ್ಚುವಂತ ಕೆಲಸ ಮಾಡಿದ್ದ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡಿದ್ದೇನು? ಎರಡೇ ದಿನದಿಂದ ಹಿಂದೆ ಇದನ್ನ ಇದ್ದಕ್ಕಿದ್ದ ಹಾಗೆ 3 ರೂಪಾಯಿ ಪೆಟ್ರೋಲಿಗೆ, 3.5 ರೂಪಾಯಿ ಡೀಸೆಲ್ಗೆ ಅಂತ ಮಾಡಿದಾಗ ಏನಾಗುತ್ತೆ? ಬರೀ ನಾವು ಬರೀ ಬೆಂಗಳೂರಿನಲ್ಲಿ ನೋಡುವಂಥದ್ದಲ್ಲ, ಇಡೀ ರಾಜ್ಯಾದ್ಯಂತ ನಾವು ಅದನ್ನ ನೋಡೋದಾದ್ರೆ ಎಲ್ಲಾ ರೀತಿಗೂ ನಮಗೆ ಗಾಡಿಗಳು ಉಪಯೋಗ ಇದೆ. ಬಸ್ ಇರ್ಬೋದು, ಕಾರ್ ಇರ್ಬೋದು, ಪ್ರೈವೇಟು ಗಾಡಿಗಳು, ಟಾಟಾ ಸುಮೋ ಇರ್ಬೋದು, ಸರಕುಗಳನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಸಾಗಾಣಿಕೆ ಮಾಡೋರು ಅಂತ ಇರ್ಬೋದು. ಅವ್ರು ಇದ್ದಕ್ಕಿದ್ದಂಗೆ ಅವ್ರು ಹೆಚ್ಚಳ ಮಾಡ್ಲೇಬೇಕಾಗತ್ತೆ. ಒಂದ್ರಿಗಿಂತ ಇನ್ನೊಂದಕ್ಕೆ ಕನೆಕ್ಷನ್ ಇದ್ದೇ ಇರತ್ತೆ. ಹಾಗೆ ಮಾಡಿದಂತ ಸಂದರ್ಭದಲ್ಲಿ ನಾವ್ ಏನ್ ಮಾಡ್ಬೇಕು? ಬರೀ ಬಿಜೆಪಿ ಕಾರ್ಯಕರ್ತರಲ್ಲ, ಸದ್ಯದಲ್ಲಿ ಅತಿ ಶೀಘ್ರದಲ್ಲಿ ಜನನೇ ದಂಗೆ ಹೇಳುವಂಥದ್ದು ಇದು ಭಾರಿ ದೂರ ಇಲ್ಲ ಅಂತ ಹೇಳ್ತೀನಿ. ಈ ತರ ಮಾಡ್ತಾ ಇರುವಂತ
ಮೇಡಮ್, ಈಗ ಇನ್ನೊಂದೇನಂದ್ರೆ, ಈಗ ಹೆಣ್ಮಕ್ಳಿಗೆ ಬಸ್ ಫ್ರೀಯಾಗಿ ಕೊಟ್ಟಿದ್ದಾರೆ, ಈಗ ಡೀಸೆಲ್ ಜಾಸ್ತಿ ಮಾಡಿದ್ದಾರೆ, ಇದನ್ನ ಹೆಂಗೆ ಸಮ ಮಾಡ್ತಾರೆ ಈಗ ಅಂತ?
ಅದೇ ಹೇಳಿದ್ದು, ಈಗ ಆಗ್ಲೇ ಬಸ್ಗಳಲ್ಲಿ ಮಾತಾಡಕ್ ಶುರು ಮಾಡಿದ್ದಾರೆ. ಇವತ್ತು ನಾಳೆ ಇದು ಹೋಗ್ಬಿಡತ್ತೆ. ಕಂಡಕ್ಟರ್ಗಳು ಮಾತಾಡೋದನ್ನ ನಾನು ಕಿವಿಯಾರೆ ಕೇಳಿದೀನಿ. ಇದ್ರ ಎಕ್ಸ್ಪೀರಿಯನ್ಸ್ ಮಾಡಕ್ಕೋಸ್ಕರ ನಾನು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ, ಆಯ್ತಾ? ಅದ್ರಲ್ಲಿ ಅವ್ರು ಹೇಳ್ತಾರೆ, ನೋಡಮ್ಮ ಕರೆಕ್ಟ್ ಆಗಿ ಇವತ್ತು ನಾಳೆ ಮುಗ್ದೋಗತ್ತೆ, ನಿಮ್ದು ಇದು ಜಾಸ್ತಿ ದಿನ ನಡೆಯಲ್ಲ, ನಿಮ್ಗೆ ನಾವ್ ಎಲ್ಲಿ ಕೇಳಿದ್ವಿ ಅಂತ ಕೇಳುವಂತ ಹೆಣ್ಮಕ್ಳಿದ್ದಾರೆ. ಅವ್ರಿಗೆ ಬೇಕಾಗಿರೋದು ಇವತ್ತು ಒಂದು ಶಿಕ್ಷಣ, ಒಂದು ವೈದ್ಯಕೀಯ ಸೌಲಭ್ಯ ಮತ್ತು ಶಿಕ್ಷಣವನ್ನ ಯಾವಾಗ ಮನುಷ್ಯನಿಗೆ ಬೇಕಾದಂಥದ್ದು ನಾವು ಮಾಡ್ತೀವಿ, ಅದು ನಿಜವಾಗ್ಲೂ ಆ ಸರ್ಕಾರ ಏನಾದ್ರೂ ಒಂದು ಜನಪರವಾಗಿ ಮಾಡಿದೆ ಅಂತ ನಾವು ಅನ್ಕೊಳ್ಬಹುದೇ ಬಿಟ್ರೆ ಬೇರೆ ಯಾವುದು ಕೇಳದೆ ಇರೋದನ್ನ ಇವರು ಕೊಟ್ಟು ಅವ್ರಿಗೆ ಇನ್ನೂ ಒದ್ದಾಟದಲ್ಲಿ ಸಿಕ್ಸಾಕಿದ್ದಾರೆ. ಎಷ್ಟೋ ಮನೆಗಳು ಒಡೆದೋಗಿದೆ, ಎಲ್ಲ ಹೊರಗಡೆ ಬಂದಿದ್ದಾರೆ. ಒಬ್ಬ ವಕೀಲೆಯಾಗಿ ನಾನು ಹೇಳ್ತಾ ಇದ್ದೀನಿ, ಇದು ದಿನನಿತ್ಯ ಸಮಸ್ಯೆಗಳನ್ನ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ.
ಏನೇನು ಆಗ್ತಿದೆ ಈ ಫ್ರೀ ಬೀಸಿಂದ ಅನ್ನೋದನ್ನ ದಿನ ನಿಮ್ಮಂಥ ಮಾಧ್ಯಮ ಮಿತ್ರರು ತೋರಿಸ್ತಾ ಇದ್ದೀರಾ. ಇಷ್ಟಾದರೂ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಇನ್ನು ಮುಂದೆ ಏನೇನು ಅವಾಂತರಗಳು ಮುಂದೆ ನಾವು ನೋಡಬೇಕಾಗಿದೆಯೋ ಅದು ನಮಗೆ ಗೊತ್ತಿಲ್ಲ. ಅಂಥದ್ದಕ್ಕೋಸ್ಕರ ಇವತ್ತು ನಾವು ಎಲ್ಲರೂ ಬರೀ ನಾವು ಭಾಜಪಾದ ಕಾರ್ಯಕರ್ತರಲ್ಲದೆ ನಮ್ಮ ಎಲ್ಲ ಇಲ್ಲಿ ಇರೋವಂಥ ಪ್ರತಿಯೊಬ್ಬರೂ ನಮ್ಮ ಕೈ ಜೋಡಿಸಿ ಈ ಸರ್ಕಾರನ ಬೀಳಿಸಿ ನಮ್ಮ ಮುಂದೆ ಜನಪರ ಸರ್ಕಾರವನ್ನು ತರುವಂಥದ್ರಲ್ಲಿ ಎಲ್ಲರೂ ನಮ್ಮ ಕೈ ಜೋಡಿಸ್ಬೇಕು ಅಂತ ನಿಮ್ಮ ಮೂಲಕ ನಾನು ಇಲ್ಲಿ ಕೇಳ್ಕೊಳ್ತೀನಿ.
ಮತ್ತೆ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಾವು ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ಪೆಟ್ರೋಲ್ ಮತ್ತೆ ಡೀಸೆಲ್ ದರ ಕಡಿಮೆನೇ ಇದೆ ಅಂತ ಹೇಳ್ತಾರೆ. MB Patil ಅವ್ರು ಕೂಡ ಅದನ್ನೇ ಹೇಳ್ತಾರೆ. ಸಪೋಸ್ ಅವ್ರದ್ದೊಂದು ಶಿಕ್ಷಣ ಸಂಸ್ಥೆ ಇತ್ತು, ಒಂದು ಕಾಲೇಜ್ ಇತ್ತು ಅಂತಂದ್ರೆ ಅವ್ರ ಕಾಲೇಜ್ನ ಉನ್ನತ ಅವ್ರಿಗಿಂತ ಅವ್ರ ಕಾಲೇಜ್ಗಿಂತ ಒಳ್ಳೆ ಕಾಲೇಜ್ಗಳಿಗೆ ಕಂಪೇರ್ ಮಾಡ್ಕೋತಾರ, ಇಲ್ಲ ಹಾಳಾಗಿರೋಂಥ ಕಾಲೇಜ್ಗಳಿಗೆ ಕಂಪೇರ್ ಮಾಡ್ಕೋತಾರ? ಅದೇ ರೀತಿ ಇವತ್ತು ಈ ದರಗಳನ್ನ ಜಾಸ್ತಿ ಇರುವಂತ ರಾಜ್ಯಗಳಿಗೆ, ಹೊರೆ ಆಗಿರುವಂತ ರಾಜ್ಯಗಳನ್ನ ಕಂಪೇರ್ ಮಾಡ್ಕೊಂಡು ಅಧಮರಲ್ಲಿ ಉತ್ತಮ ಸಿದ್ದರಾಮಣ್ಣ ಅಂತ ಅನ್ನಿಸ್ಕೋತಾ ಇದ್ದಾರೆ. ಉತ್ತಮ ಉತ್ತಮ ಸಿದ್ದರಾಮಣ್ಣ ಆಗ್ಬೇಕಾಗ್ಲಿ, ಅಧಮರಲ್ಲಿ ಸಿದ್ದರಾಮಣ್ಣ ಆಗಬಾರ್ದು. ಈಗಿರೋ ಅಂತವ್ರು ಅಧಮರಲ್ಲಿ ಸಿದ್ದರಾಮಣ್ಣ ಉತ್ತಮೋತ್ತಮ ಅಂತ ತೋರಿಸ್ಕೋತಾ ಇದ್ದಾರೆ. ಇದಕ್ಕೆ ನಮ್ಮ ಧಿಕ್ಕಾರ ಇದೆ. ಪಕ್ಷದಲ್ಲಿ ಬರುವಂತ ದಿನಗಳಲ್ಲಿ ಉಗ್ರವಾದಂತಹ ಹೋರಾಟ ರಾಜ್ಯಾದ್ಯಂತ ಪ್ರಾರಂಭ ಆಗೋದಿದೆ. ಇವತ್ತು ಅಷ್ಟೇ, ಇದು ಬರೀ ಸಾಂಕೇತಿಕ.
ಧಿಕ್ಕಾರ, ಧಿಕ್ಕಾರ!
ಕಾಂಗ್ರೆಸ್ಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಕಾಂಗ್ರೆಸ್ಗೆ ಧಿಕ್ಕಾರ!